ಇವತ್ತು ದೇವರು ನನ್ನ ಹೃದಯದಲ್ಲಿ ಮಾತನಾಡಿದಂಥ ಒಂದು ಚಿಕ್ಕ ಆಲೋಚನೆ, ನಿನ್ನ ಒಳಗಡೆ ಇದ್ದು ನಿನ್ನನ್ನು ಹಾಳು ಮಾಡಿದವರು ಅವರು ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತಾರೆ.
ದೊಡ್ಡ ಕಾರ್ಯಕ್ಕಾಗಿ ದೇವರು ಇಸ್ರಾಯೇಲ್ ಜನರನ್ನ ದೇವರು ಕರೆದನು. ದೇವರು ನನ್ನನ್ನು ದೊಡ್ಡ ಕಾರ್ಯಕ್ಕಾಗಿ ಕರೆದಿದ್ದಾನಂತ ನಂಬಿಕೆಯುಳ್ಳವ್ರು ಮಾತ್ರ ಗಟ್ಟಿಯಾಗಿ ಆಮೇಲೆ ಹೇಳ್ರಿ. ಇನ್ನೊಂದು ಸಾರಿ ನಾನು ಹೇಳ್ತೇನೆ, ದೇವರು ನಮ್ಮನ್ನು ದೊಡ್ಡ ಕಾರ್ಯಕ್ಕಾಗಿ ಕರೆದಿದ್ದಾನೆ ಎಂದು ಹೇಳೋರು ಮಾತ್ರ ಗಟ್ಟಿಯಾಗಿ ಆಮೇಲೆ ಹೇಳಲಿ. ದೇವರು ಇಸ್ರಾಯೇಲ್ ಜನರನ್ನ ದೊಡ್ಡ ಕಾರ್ಯಕ್ಕಾಗಿ ದೇವರು ಕಂಡನು. ದೇವರು ಹೇಳಿದನು, ನೀವು ನಡೆದಿರುವಂಥ ದ್ರಾಕ್ಷಲತೆಯ ಹಣ್ಣನ್ನು ನೀವು ತಿಂತೀರ, ತೋಡದಿರುವಂಥ ಬಾವಿಯಿಂದ ನೀವು ಕುಡಿಯುತ್ತೀರ, ನೀವು ಕಟ್ಟದಿರುವಂಥ ಮನೆಗಳಲ್ಲಿ ವಾಸ ಮಾಡ್ತೀರ. ವಾಗ್ದಾನ ಬಹಳ ಸಂತೋಷ. ವಾಗ್ದಾನಕ್ಕೆ ತಕ್ಕಂತೆ ಅವರು ಮುಂದಕ್ಕೆ ಸಾಗ್ತಾ ಇದ್ದಾರೆ. ಅವರು ಮುಂದಕ್ಕೆ ಸಾಗುತ್ತಾ ಇರುವಂಥ ಒಂದು ಕಾಲಘಟ್ಟದಲ್ಲಿ ಬೈಬಲಲ್ಲಿ ನಾವು ನೋಡ್ತೇವೆ, ಆಯಿ ಎಂಬಂಥ ಪಟ್ಟಣಕ್ಕೆ ಬಂದರು. ಆಯಿ ಎನ್ನುವಂಥ ಪಟ್ಟಣಕ್ಕೆ ಬಂದಾಗ ಹಿಂದಿನ ಜಯ, ಯೆರಿಕೋವಿನ ಜಯ, ದೇವರು ತಾನು ಹೇಳಿದನು, ಈ ಶತ್ರುಗಳನ್ನ ದೇವರು ನಿರ್ನಾಮ ಮಾಡಿದ್ರಿಂದ ನೀನು ಏನ್ ಮಾಡು, ಒಂದು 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 ಇಡೀ ಮಣ್ಣಾದ್ರೂ ಸಹ ಅಲ್ಲಿ ನೀವು ಮುಟ್ಟಬಾರ್ದು, ನೀವು ಮುಟ್ಟಬಾರ್ದು, ಅಲ್ಲಿ ಒಂದು ಇಡೀ ಮಣ್ಣನ್ನು ನೀವು ತೆಗೆದುಕೊಳ್ಬಾರ್ದು, ನೀವು ಬೆಂಕಿ ಹಾಕಿ ಸುಟ್ಬಿಡ್ಬೇಕು ಅಂತ ಹೇಳಿ ಯೋಶುವನಿಗೆ ದೇವರ ಆಜ್ಞೆ ಕೊಟ್ಟಾಗ ಇಸ್ರಾಯೇಲ್ ಜನರು ಅಲ್ಲಿ ಏನು ಕೊಳ್ಳೆಯನ್ನು ಮುಟ್ಲಿಲ್ಲ. ಒಂದು ಇಡೀ ಮಣ್ಣನ್ನು ಸಹ ಯೆರಿಕೋ ಪಟ್ಟಣದಿಂದ ತೆಗೆದುಕೊಳ್ಳೋದಕ್ಕೆ ಅವ್ರಿಗೆ ಅಪ್ಪಣೆ ಆಗ್ಲಿಲ್ಲ. ಬೈಬಲಲ್ಲಿ ಗಮನಿಸ್ತೇವೆ, ಇವರು ಚಿಂತೆ ಮಾಡಿದ್ರು, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆಯಿ ಪಟ್ಟಣಕ್ಕೆ ಹೋದ್ರು, ಚಿಕ್ಕ ಪಟ್ಟಣ, ಚಿಕ್ಕ ಪಟ್ಟಣ, ತುಂಬಾ ಜನ ಏನ್ ಬೇಕಾಗಿಲ್ಲ, ಹೋಗಿ ಸ್ವಲ್ಪ ಜನ ಹೋಗಿ ಯುದ್ಧ ಮಾಡಿ ಗೆದ್ಕೊಂಡು ಬನ್ರಿ ಅಂತ. ತಕ್ಷಣವಾಗಿ ಸ್ವಲ್ಪ ಜನ ಹೋದ್ರು. ಆದ್ರೆ ಹೋಗಿ ಸ್ಪೀಡಲ್ಲಿ ಬಟ್ಟೆಗಳನ್ನು ಹರ್ಕೊಂಡು ಕಣ್ಣೀರೊಟ್ಟಿಗೆ ಬರ್ತಾ ಇದ್ದಾರೆ. ಕಾರಣ ಏನಂದ್ರೆ, ದೊಡ್ಡ ಯೆರಿಕೋ ಪಟ್ಟಣವನ್ನು ಗೆದ್ರು, ಆದ್ರೆ ಚಿಕ್ಕ ಆಯಿ ಪಟ್ಟಣವನ್ನು ಗೆಲ್ಲಕ್ಕಾಗ್ಲಿಲ್ಲ. ಯೋಶುವನ 8ನೇ ಅಧ್ಯಾಯವನ್ನು ನಾವು ನೋಡಿದಾಗ ಆಯಿ ಪಟ್ಟಣವನ್ನು ಗೆಲ್ಲಕ್ಕಾಗದಿರುವಂತ ಈ ಜನ ಓಡಿ ಹಿಂತಿರುಗಿ ಬಂದಾಗ ಬೈಬಲಲ್ಲಿ ನಾವು ನೋಡ್ತೇವೆ, ಯೋಶುವ ವಸ್ತ್ರವನ್ನು ಹರ್ಕೊಳ್ತಾ ಇದ್ದಾನೆ. ಖಡ್ಗ ಇಲ್ಲದೆ, ಈಟಿ ಇಲ್ಲದೆ ದೊಡ್ಡ ಎರಿಕೋವನ್ನು ಗೆದ್ವಿ, ಆದ್ರೆ ಈಗ ಖಡ್ಗ ಇದೆ, ಈಟಿ ಇದೆ, ಸೈನಿಕರಿದ್ದಾರೆ, ಬಲ ಇದೆ, ಆದ್ರೆ ನಮಗೆ ಗೆಲ್ಲಕ್ಕಾಗ್ತಾ ಇಲ್ಲ, ಗೆಲ್ಲಕ್ಕಾಗ್ತಾ ಇಲ್ಲ. ಓಡಿದಂತ ಸ್ಪೀಡಲ್ಲಿ ಅವರು ಹಿಂತಿರುಗಿ ಬಂದ್ರು. ಯೋಶುವ ವಸ್ತ್ರವನ್ನು ಹರ್ಕೊಂಡ, ಬೂದಿಯನ್ನು ಹಾಕೊಂಡ, ದೇವರ ಹತ್ರ ಹೇಳ್ದ, ದೇವರೇ ನೀನ್ ತಾನೇ ಹೇಳಿದ್ದು ಇಲ್ಲಿಗೆ ಬಾ ಅಂತ, ನೀನ್ ತಾನೇ ಹೇಳಿದ್ದು ಜಯ ಕೊಡ್ತೀನಿ ಅಂತ, ನೀನ್ ತಾನೇ ಹೇಳಿದ್ದು ನಿನ್ನ ಜೀವಮಾನದಲ್ಲಿ ಒಂದು ಶತ್ರು ನಿನ್ನ ಮುಂದೆ ನಿಲ್ಲೋದಿಲ್ಲ ಅಂತ. ವಾಗ್ದಾನ ಎಲ್ಲ ಚೆನ್ನಾಗಿದೆ ಸ್ವಾಮಿ, ಆದ್ರೆ ಈಗ ನಾವು ಏನ್ ಮಾಡಿದ್ದೇವೆ? ಸೋತವರಾಗಿ ಹಿಂತಿರುಗಿ ಬರ್ತಾ ಇದ್ದೇವೆ. ಯಾಕಪ್ಪ ಅಂತ ಕೇಳಿದಾಗ ದೇವರ ಆತನು ಹೇಳ್ತಾ ಇದ್ದಾನೆ, ನನ್ನ ವಾಕ್ಯಕ್ಕೆ ತಕ್ಕಂತೆ ನೀವು ನಡೆದ್ರೆ. ಎಸ್ ಲಾರ್ಡ್, ದೇವ್ರು ಹೇಳ್ದ, ಪರೀಕ್ಷೆ ಮಾಡ್ದ, ಪರೀಕ್ಷೆ ಮಾಡಲಿಲ್ಲ. ದೇವ್ರು ಹೇಳ್ದ, ವಿಂಗಡಿಸು, ವಿಂಗಡಿಸಿ ವಿಂಗಡಿಸಿ ಕುಲ ಗೋತ್ರಗಳು ವಂಶಗಳು ವ್ಯಕ್ತಿಗಳನ್ನ ಬೇರ್ಪಡಿಸಿ ಬಂದಾಗ ಒಬ್ಬ ವ್ಯಕ್ತಿ ಸಿಕ್ಕದ, ಆಕಾನನು. ಆಕಾನ ಸಿಕ್ಕದಾಗ ಬೈಬಲಲ್ಲಿ ಗಮನಿಸ್ತೇವೆ, ಆಕಾನನು ಏನ್ ಮಾಡ್ದ? ಯಾರಿಗೂ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಬೆಳ್ಳಿ ಬಂಗಾರ ವಸ್ತ್ರಗಳನ್ನು ತಂದು ಆತನು ತನ್ನ ಮನೆಯಲ್ಲಿ ಊತಿಟ್ಟಿದ್ದಾನೆ. ದೇವರು ಹೇಳ್ದ, ನೀವು ಹಾಳಾಗೋದಕ್ಕೆ ಕಾರಣ ಏನು ಗೊತ್ತಾ? ಈ ಆಕಾನನಿಂದ. ಎಲ್ಲರೂ ಒಂದೇ ನಂಬಿಕೆಯಲ್ಲಿ ಬಂದ್ರಿ, ಎಲ್ಲರೂ ಒಂದೇ ದರ್ಶನದೊಟ್ಟಿಗೆ ಬಂದ್ರಿ, ಎಲ್ಲರೂ ಒಂದೇ ಗುರಿಯೊಟ್ಟಿಗೆ ಬಂದ್ರಿ. ನಾವು ಬೆಳಿತೀವಿ, ಆಶೀರ್ವಾದ ಕಾಣ್ತೀವಿ, ವಾಗ್ದಾನ ಹೊಂದ್ಕೊಳ್ತೀವಿ, ಕರ್ತನಲ್ಲಿ ದೊಡ್ಡ ಕಾರ್ಯವನ್ನ ನಾವು ಹೊಂದ್ಕೊಳ್ತೀವಿ ಎನ್ನುವಂತ ನಿರೀಕ್ಷೆಯೊಟ್ಟಿಗೆ ನೀವು ಬಂದ್ರಿ. ಆದ್ರೆ ಈಗ ಈ ಮರುಭೂಮಿಯಲ್ಲಿ ನೀವು ಸೋಲ್ ಕಾಣ್ತಾ ಇದ್ದೀರಾ. ಯಾಕೆ ನೀವು ಸೋಲ್ ಕಾಣ್ತಾ ಇದ್ದೀರಾ? ಯಾಕೆ ಅಂದ್ರೆ ಯಾರಿಗೂ ಗೊತ್ತಿಲ್ಲದಿರುವಂತ ಒಬ್ಬ ಆಕಾನನ್ ಏನ್ ಮಾಡಿದ, ಒಂದು ಇಡೀ ಮಣ್ಣನ್ನು ಸಹ ಮುಟ್ಟಬಾರದು ಎಂದು ಹೇಳಿದಂತ ಸ್ಥಳದಲ್ಲಿ ಅವನು ಚಿನ್ನ ಬೆಳ್ಳಿ ಬಂಗಾರ ವಸ್ತ್ರಗಳನ್ನು ತಂದು ತನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾನೆ. ಆಕಾನನಿಗೆ ಹೇಳಬೇಕಾಗಿರೋದು, ನಾನು ನನ್ನ ಕುಟುಂಬದ ಕುರಿತಾಗಿ ನನಗಿಷ್ಟ ಬಂದಂಗೆ ಬದುಕ್ತಾ ಇದ್ವಿ. ಅಯ್ಯ, ನಿನಗಿಷ್ಟ ಬಂದಂಗೆ ಬದುಕ್ತಾ ಇದೀಯಾ, ಆದ್ರೆ ಇಲ್ಲಿ ಜನ ಸಮೂಹ ಹಾಳಾಗ್ತಾ ಇದ್ದಾರೆ, ಜನ ಕಣ್ಣೀರು ಸುರಿಸ್ತಾ ಇದ್ದಾರೆ. ತಕ್ಷಣವಾಗಿ ದೇವರು ಅವನಿಗೆ ಹೇಳಿದ, ಅವನನ್ನು ಅವನ ಕುಟುಂಬವನ್ನ ಬೇರ್ಪಡಿಸಿ ಕಲ್ಲೆಸೆದು ಅವನನ್ನು ಕೊಲ್ಲಬೇಕು. ಕಾರಣವೇನೆಂದ್ರೆ, ನಿಮ್ಮನ್ನು ಹಾಳು ಮಾಡ್ತಾ ಇರೋನು ನಿಮ್ಮ ಒಳಗಡೆಯಿಂದ ಹೊರಗಡೆ ಹೋದ್ರೇನೆ ನಿಮಗೆ ಏನಾಗುತ್ತೆ ಗೊತ್ತಾ? ಮುಂದಿನ ಯಾತ್ರೆಯಲ್ಲಿ ದೊಡ್ಡ ಜಯ ಸಿಗುತ್ತೆ. ನಿಮ್ಮನ್ನು ಒಳಗಡೆ ಇದ್ದುಕೊಂಡು ನಿಮ್ಮ ಕಣ್ಣೀರಿಗೆ ಕಾರಣ ಯಾರು ಅಂತ ನಿಮಗೆ ಗೊತ್ತಿಲ್ಲ. ನಿಮ್ಮ ಒಳಗಡೆ ಇದ್ದುಕೊಂಡು ನಿಮ್ಮ ಮುಂದಿನ ಪ್ರಯಾಣಕ್ಕೆ ಅಡ್ಡಿ ಮಾಡ್ತಾ ಇರೋನು ಯಾರು ಅಂತ ಗೊತ್ತಿಲ್ಲ. ಬೇರ್ಪಡಿಸು, ವಿಂಗಡಿಸು, ಶುದ್ಧೀಕರಿಸು. ತಕ್ಷಣ ಅವರಿಗೆ ದೊರಕಿದ್ದು ಆಕಾನನ್ನು ದೇವರು ಹೇಳಿದ, ನಿಮ್ಮನ್ನು ಹಾಳು ಮಾಡ್ತಾ ಇರೋರು ಕಂಡುಕೊಂಡಾಗ ಅವನನ್ನು ಬಿಡಬೇಡ, ಅವನನ್ನು ಕಲ್ಲೆಸೆದು ಕೊಲ್ಲಬೇಕು. ಇವತ್ತು ನಾನು ಒಂದು ಕಾರ್ಯ ಹೇಳ್ತೇನೆ, ದೊಡ್ಡ ಮಟ್ಟಿಗೆ ನಿನ್ನನ್ನು ಬೆಳೆಯಕ್ಕಾಗದಿರುವಂತ ಏನಾದ್ರೂ ಸಹವಾಸಗಳು, ಏನಾದ್ರೂ ಕಾರ್ಯಗಳು, ಏನಾದ್ರೂ ಚಿಂತೆಗಳು, ಏನಾದ್ರೂ ಭಾವನೆಗಳು, ಏನಾದ್ರೂ ನಡತೆಗಳು ನಿನ್ನ ಜೀವಿತದಲ್ಲಿ ಇದ್ರೆ ಅದನ್ನು ಕಂಡುಕೊಂಡು ಈ ಬೆಳಗಿನ ಜಾವದಲ್ಲಿ ಅದನ್ನು ಕಲ್ಲೆಸೆದು ನೀನು ಕೊಲ್ಲಬೇಕು. ಅವನು ಕಲ್ಲೆಸೆದು ಕೊಂದ.
ಅವನು ಕಲ್ಲೆಸೆದು ಕೊಂದ. ಬೈಬಲಲ್ಲಿ ನಾವು ನೋಡ್ತೇವೆ, ದೇವರು ಹೇಳ್ದ, ನಿಮ್ಮನ್ನು ಹಾಳು ಮಾಡ್ತಾ ಇರೋದನ್ನ ಹೊರಗಡೆ ನೀನು ಹಾಕದ ಮೇಲೇನೆ ನಿನ್ನ ಜೀವನದಲ್ಲಿ ಏನ್ ಬರುತ್ತೆ ಗೊತ್ತಾ? ನೆಕ್ಸ್ಟ್ ಮುಂದಿನ ಪಯಣದ ಜಯ ಬರುತ್ತೆ. ದೇವರು ಹೇಳ್ದ, ನಿಮ್ಮ ಒಳಗಡೆ ಇದ್ದು ಹಾಳು ಮಾಡ್ತಾ ಇದ್ದಂಥ ಕಾರ್ಯವನ್ನ ನೀನು ಕೊಂದಂತ ನಿಮಿತ್ತ ದೇವರು ಹೇಳ್ದ, ಈಗ ಸುಮ್ಮನೆ ಇರಬೇಡ, ಈಟಿಯನ್ನ ಕೈಯಲ್ಲಿ ತೆಗೆದುಕೋ, ಎಲ್ಲಿ ನೀನು ಓಡೋದೆ ಅಲ್ಲೇ ನಾನು ನಿನಗೆ ಜಯವನ್ನು ಕೊಡೋದಕ್ಕೆ ನಾನು ನಂಬಿಗಸ್ತನಾದಂಥ ದೇವರು.